ನಾ ಇಲ್ಲಿ ಆಪ್ಷನಲ್ ಕನ್ನಡ ತಗೊಂಡೇ ಇಲ್ಲ ಡಿಗ್ರಿ ಒಳಗ, ಬಟ್ PG ಮಾಡಿದಾಗ ನಾನು ಕನ್ನಡ ಮಾಡ್ಕೊಂಡನಿ. B.Ed ಒಳಗೆ ನಾನು ಕನ್ನಡ ಮೆಥಡ್ ಇಲ್ಲ ಅಂತ ಹೇಳಿದ್ರೆ ಅದೇ ಹೆಂಗೆ ಅಪ್ಲಿಕೇಶನ್ ಹಾಕಕ್ ಬರ್ತೈತ್ರಿ? ಬರೋಂಗಿಲ್ಲ. ಅಪ್ಲಿಕೇಶನ್ ಹಾಕುವಾಗ ಬೇರೆ ಬೇರೆ ರೀತಿ ಆಕತಿ. HK ಇದನ್ರಿ ನಾನು ನಾನ್ HK application ಹಾಕಬಹುದಾ ಏನ್ ಹಾಕಕ್ ಬರೋದಿಲ್ಲ. ಇನ್ನ ನಾನ್ HK candidate HK ವಿಭಾಗಕ್ಕೆ ಅಪ್ಲಿಕೇಶನ್ ಹಾಕಬಹುದಾ ಹಾಕಕ್ ಬರೋದಿಲ್ಲ. 30 ನಿಮಿಷದ ರೀಲ್ಸ್ ನೋಡಕ್ ಟೈಮ್ ಇರಲಾರಂತಹ ಜನರೇಷನ್ ಇದೆ. ಹಿಂಗಿದ್ದಾಗ ನಾವು ಲೆಂದಿ ಲೆಂದಿ ವಿಡಿಯೋ ಮಾಡಿ ಹಾಕಿದ್ವಿ ಅಂದ್ರೆ ಪೂರ್ತಿಯಾಗಿ ನೋಡೋದಿಲ್ಲ. Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel. Dear friends, ಕಳೆದ ವಿಡಿಯೋದಲ್ಲಿ ಶಿಕ್ಷಕರ ನೇಮಕಾತಿಯ ಕುರಿತು ಏನು ವಿಡಿಯೋ ಅಪ್ಲೋಡ್ ಮಾಡಿದ್ವಿ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಆ HK ವಿಭಾಗದ ಅಭ್ಯರ್ಥಿಗಳೇನಿದ್ದೀರಿ ಅವರು ಒಂದಷ್ಟು ಕಮೆಂಟ್ಗಳನ್ನ ಹಾಕ್ತಾ ಇದ್ರು. ಏನಂತ ಹೇಳಿದ್ರೆ, ಯಾಕೆ ಸರ್ ಬರೀ ನಾನ್ HK ಸಂಬಂಧಪಟ್ಟಂತಹ ಹುದ್ದೆಗಳ ಮಾಹಿತಿಯನ್ನ ಮಾತ್ರ ಕೊಟ್ಟಿದ್ದೀರಿ, HK ದವ್ರು ನಾವೇನ್ ಮಾಡಿದೀವಿ, ನಮ್ಮ ವಿಭಾಗಕ್ಕೆ ಇರ್ತಕ್ಕಂತಹ ಹುದ್ದೆಗಳ ಮಾಹಿತಿಯನ್ನು ಕೂಡ ನೀವು ಕೊಡ್ಬೇಕಲ್ಲ, ಯಾಕೆ ಕೊಟ್ಟಿಲ್ಲ ಅಂತ ಹೇಳಿ ಎಷ್ಟೋ ಜನ ಕಮೆಂಟ್ ಮಾಡ್ತಾ ಇದ್ರು. ಕ್ರೈಸ್ ಅಲ್ಲಿ ಅಂದ್ರೆ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಯಲ್ಲಿ ಖಾಲಿ ಇರ್ತಕ್ಕಂತಹ ಹುದ್ದೆಗಳಿಗೆ, ಶಿಕ್ಷಕರ ಹುದ್ದೆಗಳಿಗೆ HK ವಿಭಾಗ ಆಗಿರ್ಬೋದು ಮತ್ತು ನಾನ್ HK ವಿಭಾಗ ಆಗಿರ್ಬೋದು, ಎರಡೂ ವಿಭಾಗಕ್ಕೂ ಸಂಬಂಧಿಸಿದ ಹಾಗೆ ಎಷ್ಟು ಹುದ್ದೆಗಳಿಗೆ ತುಂಬಿಕೊಳ್ಳಿಕ್ಕೆ ಪ್ರಸ್ತಾವನೆಯನ್ನ ಸಲ್ಲಿಸಿದ್ದಾರೆ ಅನ್ನೋದ್ರ ಕುರಿತು ಇನ್ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಒಂದಷ್ಟು ಕಮೆಂಟ್ಗಳನ್ನು ನೋಡಿದಾಗ ಒಂದ್ಸರಿ ಭಯ ಆಕತ್ತೆ. ಯಾಕಂತ ಹೇಳಿದ್ರೆ ನಾನು ನಾನ್ HK ಬಗ್ಗೆ ಅಷ್ಟ ಮಾತಾಡೀನಿ, HK ವಿಭಾಗದ ಮಾತಾಡೋದನ್ನ ಬಿಟ್ಟು ಯಾವ್ದೋ ಏನೋ ಒಂದ್ ದೊಡ್ಡ ಕ್ರೈಮ್ ಮಾಡೀನಿ ಅಂತ ಅನ್ಸುವಷ್ಟು ಭಯ ಉಂಟಾಗತ್ತೆ. ಆ ರೀತಿ ಕಮೆಂಟ್ಗಳು ಬರ್ತಿರ್ತಾವ. ಏ ನಾವೇನ್ ಪಾಪ ಮಾಡೇವಿ, HK ವಿಭಾಗದವ್ರು ನಮ್ ಬಗ್ಗೆ ಯಾಕೆ ಮಾಹಿತಿ ಕೊಡತ್ತಿಲ್ಲ ನೀವು? ಸೊ ಈ ರೀತಿಯಾಗಿ ಅಂದ್ರ ಅದು ಆಕ್ಚುಲಿ ಅವ್ರು ಜೆನ್ಯೂನ್ ಇರ್ತಕ್ಕಂತಹ ವ್ಯೂವರ್ಸ್, ಅವ್ರಿಗೆ ನಾವು ನಾನ್ HK ವಿಭಾಗದಷ್ಟ ಹೇಳಿದ್ಬಿಟ್ಲೆ ಅಂದ್ರೆ ಮತ್ತೆ HK ವಿಭಾಗದ ಯಾಕೆ ಹೇಳತ್ತಿಲ್ಲ ಇವ್ರು ಅಂತ ಹೇಳಿ ಒಂದ್ ಸ್ವಲ್ಪ ಕನ್ಫ್ಯೂಸ್ ಆಗಿ ಆ ರೀತಿ ಮಾಡಿರುವಂತದ್ದು. ಸೊ ಅದಕ್ಕೋಸ್ಕರನೇ ಅಂತಹ ಎಲ್ಲಾ ಕಮೆಂಟ್ಗಳಿಗೂ ಮತ್ತು ಅಂತಹ ಎಲ್ಲಾ ವ್ಯೂವರ್ಸ್ ಗಳಿಗೂ ಇವತ್ತು ಇನ್ ಡೀಟೇಲ್ ಆಗಿ HK ವಿಭಾಗಕ್ಕೆ ಎಷ್ಟಿವೆ, ಆಮೇಲೆ ಸ್ಟಾಫ್ ನರ್ಸ್ ಬಗ್ಗೆ ಕೇಳ್ತಾ ಇದ್ರಿ, ಮ್ಯೂಸಿಕ್ ಟೀಚರ್ಸ್ ಬಗ್ಗೆ ಕೇಳ್ತಾ ಇದ್ರಿ, ಡ್ರಾಯಿಂಗ್ ಟೀಚರ್ಸ್ ಬಗ್ಗೆ ಕೇಳ್ತಾ ಇದ್ರಿ, ಅಂತಹ ಎಲ್ಲಾ ವಿಷಯಗಳ ಕುರಿತು ಇನ್ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಕಂಪ್ಲೀಟ್ ಆಗಿರ್ತಕ್ಕಂತಹ ಮಾಹಿತಿ ಸಿಗುತ್ತೆ. ಅದ್ರ ಜೊತೆಗೆ ಯಾರೆಲ್ಲ ಹೊಸದಾಗಿ ಚಾನಲ್ಗೆ ವಿಸಿಟ್ ಮಾಡಿದಿರಿ, ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂಥ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡುವಂತಹ ಎಲ್ಲಾ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮಗೆ ನೋಟಿಫೈ ಆಗುತ್ತೆ. ಅದ್ರ ಜೊತೆಗೆ ವಿಡಿಯೋ ಹೇಗೆ ಅನಿಸ್ತು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಹಾಕಿ. ಬರೀ ನೀವು ಡೌಟ್ಗಳನ್ನೇ ಕಮೆಂಟ್ ಹಾಕ್ತಾ ಇದ್ದೀರಿ. ನಾನು ಎಷ್ಟೋ ಕಮೆಂಟ್ಗಳನ್ನು ನೋಡಿದಾಗ ಎಲ್ಲ ಡೌಟ್ಗಳಿಗೆ ರಿಪ್ಲೈ ಕೊಡುವಂತದ್ದಾಗಿದೆ. ಯಾವ ರೀತಿ ಆಗ್ತಾ ಇದೆ ವಿಡಿಯೋ ಅನ್ನೋದನ್ನು ಕೂಡ ದಯವಿಟ್ಟು ನಿಮ್ಮ ಒಪಿನಿಯನ್ ಅನ್ನ ಶೇರ್ ಮಾಡ್ಕೊಳ್ಳಿ. ಹಾಗೆ ಎಷ್ಟು ವ್ಯೂವರ್ಸ್ ಅಂದ್ರೆ ಎಷ್ಟೋ ವ್ಯೂಸ್ ಬರ್ತಾ ಇದೆ, ಬಟ್ ಆ ಎಲ್ಲಾ ವ್ಯೂಸ್ ಅನ್ನ ನೋಡಿದಾಗ ಲೈಕ್ ಮಾಡುವಂತಹದ್ದನ್ನ ಕಂಪೇರ್ ಮಾಡಿದ್ರೆ ತುಂಬಾ ಕಡಿಮೆ ಇದೆ. ದಯವಿಟ್ಟು ಲೈಕ್ ಕೂಡ ಮಾಡಿ, ಅಂದ್ರೆ ಅದು ನಮಗೆ ಇನ್ಸ್ಪಿರೇಷನ್ ಆಗುತ್ತೆ ಮತ್ತೊಂದು ಹೊಸ ಮಾಹಿತಿಯನ್ನ ತಿಳಿಸ್ಲಿಕ್ಕೆ ನಮ್ಗೆ ಅದು ಮೋಟಿವೇಶನ್ ಕೂಡ ಆಗುತ್ತೆ. ಅದಕ್ಕೋಸ್ಕರ ಎಲ್ಲರೂ ದಯವಿಟ್ಟು ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಹಾಗೆ ನಿಮ್ಮ ಎಲ್ಲಾ ಫ್ರೆಂಡ್ ಸರ್ಕಲ್ಗೆ ವಿಡಿಯೋನ ಶೇರ್ ಮಾಡಿ. ಸೊ ಮೊದಲಿಗೆ ಪಿ ಟೀಚರ್ ಹುದ್ದೆ ಅಂತ ಬಂದಾಗ ಮೇಲ್ ಮತ್ತೆ ಫಿಮೇಲ್ಗೆ ಸಂಬಂಧಪಟ್ಟ ಹಾಗೆ ಕೆಟಗರಿ ವೈಸ್ ಅವರು ಪೋಸ್ಟ್ ಗಳನ್ನ ಡಿವೈಡ್ ಮಾಡಿದ್ದಾರೆ. ಸೊ ಮೊದಲಿಗೆ ಮೇಲ್ ಅಂತ ಬಂದಾಗ 51 ಹುದ್ದೆಗಳು. ಇದು ಏನಿದಾವಲ್ವಾ ಈ ಕಡೆ ಇರ್ತಕ್ಕಂತ ಎಲ್ಲಾ ಹುದ್ದೆಗಳು, ಇದು HK ವಿಭಾಗದ ಹುದ್ದೆಗಳು. ಇಲ್ಲಿರ್ತಕ್ಕಂತಹ ಎಲ್ಲಾ ಹುದ್ದೆಗಳು ನಾನ್ HK ವಿಭಾಗದ ಹುದ್ದೆಗಳಾಗಿರ್ತವೆ. ಸೊ ಇಲ್ಲಿ ಮೇಲ್ ಪಿ ಟೀಚರ್ ಅಲ್ಲಿ ಮೇಲ್ ಹುದ್ದೆಗಳು ಎಷ್ಟಿದಾವೆ? 51 ಇದಾವೆ. ನಾನ್ HK ಎಷ್ಟದಾವು? ಅವು 51 ಅದಾವು. ಅದೇ ತರ ಫಿಮೇಲ್ ಹುದ್ದೆಗಳು ಎಷ್ಟದಾವು? ಪಿ ಟೀಚರ್ಗೆ 14 ಹುದ್ದೆಗಳು HK ವಿಭಾಗಕ್ಕಿದ್ರೆ 30 ಹುದ್ದೆಗಳು ನಾನ್ HK ವಿಭಾಗಕ್ಕೆ ಇರುವಂತದ್ದು. ಇನ್ನು ಎರಡನೇ ಹುದ್ದೆ ವಾರ್ಡನ್. ವಾರ್ಡನ್ ಪೋಸ್ಟ್ ಅಂತ ಬಂದಾಗ ಅದ್ರಾಗೂ ಕೂಡ ಮೇಲ್ ಮತ್ತು ಫಿಮೇಲ್ ಇರ್ತಕ್ಕಂತಹ ಎರಡು ಕೆಟಗರಿ ನೋಡ್ತೀವಿ. ಮೇಲ್ಗೆ ಸಂಬಂಧಪಟ್ಟ ಹಾಗೆ HK ವಿಭಾಗಕ್ಕೆ 41 ಹುದ್ದೆಗಳು, ಫಿಮೇಲ್ಗೆ ಸಂಬಂಧಪಟ್ಟ ಹಾಗೆ HK ವಿಭಾಗಕ್ಕೆ 17 ಹುದ್ದೆಗಳು ಇದ್ರೆ ನಾನ್ HK ವಿಭಾಗಕ್ಕೆ ಮೇಲ್ 48, ಫಿಮೇಲ್ 30 ಹುದ್ದೆಗಳು ಇರುವಂತದ್ದು. ಇನ್ನು ಅದೇ ತರ ಡ್ರಾಯಿಂಗ್ ಟೀಚರ್, ಎಷ್ಟೋ ಜನ ಕೇಳ್ತಾ ಇದ್ರಿ ಕಮೆಂಟ್ ಅಲ್ಲಿ ಡ್ರಾಯಿಂಗ್ ಟೀಚರ್ ಹುದ್ದೆಗಳನ್ನ ಕರೆದಾರೋ ಇಲ್ವೋ ಅಂತ ಹೇಳಿ. HK ವಿಭಾಗದವ್ರದ್ದು ದೊಡ್ಡ ನಸೀಬ್ರಿ, ಯಾಕಂದ್ರೆ ನಾನ್ HK ವಿಭಾಗಕ್ಕೆ ಡ್ರಾಯಿಂಗ್ ಟೀಚರು, ಮ್ಯೂಸಿಕ್ ಟೀಚರು, ಆಮೇಲೆ ಸ್ಟಾಫ್ ನರ್ಸ್ ಹುದ್ದೆಗಳನ್ನ ಕೊಟ್ಟಿಲ್ಲ. ಬರೀ HK ವಿಭಾಗದಲ್ಲಿ ಮಾತ್ರ ಈ ಹುದ್ದೆಗಳನ್ನ ಮೆನ್ಷನ್ ಮಾಡಿರುವಂತದ್ದು. ಡ್ರಾಯಿಂಗ್ ಟೀಚರ್ ಅಂತ ಬಂದಾಗ 33 ಹುದ್ದೆಗಳು HK ವಿಭಾಗದವರಿಗೆ ತುಂಬ್ಕೊಳಕ್ ಕೊಟ್ಟಾರ. ಆಮೇಲೆ ಮ್ಯೂಸಿಕ್ ಟೀಚರ್ಸ್ ಅಂತ ಬಂದಾಗ 24 ಹುದ್ದೆಗಳನ್ನ HK ವಿಭಾಗದಲ್ಲಿ ತುಂಬಿಕೊಳ್ಳಿಕ್ಕೆ ಪ್ರಸ್ತಾವನೆಯನ್ನ ಸಲ್ಲಿಸಿರುವಂತದ್ದು. ಆಮೇಲೆ FDA ಅಥವಾ ಕಂಪ್ಯೂಟರ್ ಆಪರೇಟರ್ ಅಂತ ಏನ್ ಕರಿತೀವಿ ಅಂತಹ ಹುದ್ದೆಗಳು HK ವಿಭಾಗಕ್ಕೆ 55 ಆದ್ರೆ ನಾನ್ HK ವಿಭಾಗಕ್ಕೆ 79, ಸಾರಿ, 79 ಹುದ್ದೆಗಳನ್ನ ತುಂಬ್ಕೋಬೇಕು ಅಂತ ಹೇಳಿ ಪ್ರಸ್ತಾವನೆಯನ್ನ ಸಲ್ಲಿಸಿರುವುದು. ಇನ್ನ ಸ್ಟಾಫ್ ನರ್ಸ್ ಅಂತ ಬಂದಾಗ HK ವಿಭಾಗಕ್ಕೆ 43 ಹುದ್ದೆಗಳನ್ನ ತುಂಬ್ಕೊಳಕ್ ಪ್ರಸ್ತಾವನೆ ಸಲ್ಲಿಸ್ಯಾರ. ಬಟ್ ನಾನ್ HK ದಲ್ಲಿ ಯಾವುದೇ ರೀತಿಯಾದಂತಹ ಹುದ್ದೆಗಳನ್ನ ತುಂಬ್ಕೊಳಕ ಪ್ರಸ್ತಾವನೆಯನ್ನ ಸಲ್ಲಿಸಿಲ್ಲ. ಇನ್ನ ಕಂಪ್ಯೂಟರ್ ಟೀಚರ್ HK ವಿಭಾಗಕ್ಕೆ 24 ಹುದ್ದೆಗಳು, ನಾನ್ HK ವಿಭಾಗಕ್ಕೆ 57 ಹುದ್ದೆಗಳನ್ನ ತುಂಬಿಕೊಳ್ಳಕ ಪ್ರಸ್ತಾವನೆ ಸಲ್ಲಿಸ್ಯಾರ. ಸೋಷಿಯಲ್ ಸೈನ್ಸ್ 56 ಹುದ್ದೆಗಳು HK ವಿಭಾಗಕ್ಕ, 160 ಹುದ್ದೆಗಳು ನಾನ್ HK ವಿಭಾಗಕ್ಕೆ. ಇನ್ನ ಸೈನ್ಸ್ ಟೀಚರ್ ಅಂತ ಬಂದಾಗ 64 ಹುದ್ದೆಗಳು HK ವಿಭಾಗಕ್ಕೆ ಅದಾವು, 106 ಹುದ್ದೆಗಳು ನಾನ್ HK ವಿಭಾಗಕ್ಕೆ ಇರುವಂತದ್ದು. ಮ್ಯಾಥಮೆಟಿಕ್ಸ್ ಟೀಚರ್ಸ್ ಹುದ್ದೆಗಳ ಸಂಖ್ಯೆ ಎಷ್ಟಿದೆ HK ವಿಭಾಗದಲ್ಲಿ? 67 ಹುದ್ದೆಗಳು ಮ್ಯಾಥಮೆಟಿಕ್ಸ್ ಟೀಚರ್ಸ್ ಇದ್ದಾವೆ. ಇನ್ನ HK ವಿಭಾಗದಾಗ 67 ಇದ್ರೆ 103 ಹುದ್ದೆಗಳು ನಾನ್ HK ವಿಭಾಗದಲ್ಲಿ ಇರುವಂತಹ ಮ್ಯಾಥಮೆಟಿಕ್ಸ್ ಟೀಚರ್ಗೆ ಸಂಬಂಧಪಟ್ಟಂತಹ ಖಾಲಿ ಹುದ್ದೆಗಳನ್ನ ತುಂಬಿಕೊಳ್ಳಕ್ ಪ್ರಸ್ತಾವನೆ ಸಲ್ಲಿಸಿರುವುದು. ಇನ್ನ ಹಿಂದಿ ಅಂತ ಬಂದಾಗ 63 ಹುದ್ದೆಗಳನ್ನ HK ವಿಭಾಗಕ್ಕ, 55 ಹುದ್ದೆಗಳನ್ನ ನಾನ್ HK ವಿಭಾಗಕ್ಕ ತುಂಬಿಕೊಳತ್ತಾರ. ಅದೇ ರೀತಿ ಇಂಗ್ಲಿಷ್ ಟೀಚರ್ಸ್ ಅಂತ ಬಂದಾಗ 101 ಹುದ್ದೆಗಳು HK ವಿಭಾಗ, 108 ಹುದ್ದೆಗಳು ನಾನ್ HK ವಿಭಾಗ. ಕನ್ನಡ ಟೀಚರ್ಸ್ ಹುದ್ದೆಗಳ ಸಂಖ್ಯೆ HK ವಿಭಾಗದಲ್ಲಿ 94 ಅದಾವು. ಅದೇ ರೀತಿ ನಾನ್ HK ವಿಭಾಗದಲ್ಲಿ 103 ಹುದ್ದೆಗಳನ್ನ ತುಂಬಿಕೊಳ್ಳಕ ಪ್ರಸ್ತಾವನೆಯನ್ನ ಸಲ್ಲಿಸಿದ್ದಾರೆ. ಒಟ್ಟಾರೆಯಾಗಿ HK ವಿಭಾಗದಲ್ಲಿ ಟೋಟಲ್ ಆಗಿ ನೋಡುವುದಾದ್ರೆ 747 ಹುದ್ದೆಗಳನ್ನ HK ವಿಭಾಗಕ್ಕೆ ತುಂಬಿಕೊಳ್ಳಕತ್ತಾರ. ಇನ್ನ ನಾನ್ HK ವಿಭಾಗದ ಟೋಟಲ್ ಹುದ್ದೆಗಳು ಅಂತ ಬಂದಾಗ 930 ಹುದ್ದೆಗಳನ್ನ ನಾನ್ HK ವಿಭಾಗಕ್ಕೆ ತುಂಬಿಕೊಳತ್ತಾರ. ಸೊ ಅದನ್ನ ಇಲ್ಲಿ ನಾನು ಬರ್ದನಿ. HK ವಿಭಾಗಕ್ಕೆ 747, ನಾನ್ HK ವಿಭಾಗಕ್ಕೆ 930 ಹುದ್ದೆಗಳು. ಒಟ್ಟಾರೆಯಾಗಿ ಎಂಟೈರ್ ಕರ್ನಾಟಕದಲ್ಲಿ ಹುದ್ದೆಗಳ ಸಂಖ್ಯೆ ಅಂತ ನೋಡಿದಾಗ 1677 ಹುದ್ದೆಗಳನ್ನ ತುಂಬಿಕೊಳ್ಳಾಕ ಪ್ರಸ್ತಾವನೆಯನ್ನ ಕ್ರೈಸ್ ವತಿಯಿಂದ ಸಲ್ಲಿಕೆ ಮಾಡಿರುವಂತದ್ದು. ಇನ್ನ ನಾ ಆಲ್ರೆಡಿ ಹೇಳೀನಿ, ಎಕ್ಸಾಮ್ ನಡೆಸೋದು KPSC ಅವರು. ಆಮೇಲೆ ಎಷ್ಟೋ ಜನ ಹೆವಿ ಕನ್ಫ್ಯೂಸ್ ಮಾಡ್ಕೊಳ್ತಾ ಇದ್ರಿ.
ಎಕ್ಸಾಮ್ಗೆ ಸಂಬಂಧಪಟ್ಟ ಹಾಗೆ ಎಕ್ಸಾಮ್ ಪ್ಯಾಟರ್ನ್ ಅಂತ ಬಂದಾಗ ಎರಡು ಪೇಪರ್ಗಳಿರ್ತವೆ. ಒಂದು GK paper ಇರುತ್ತೆ, ಒಂದು ಸಬ್ಜೆಕ್ಟ್ ಗೆ ಸಂಬಂಧಪಟ್ಟ ಹಾಗೆ ಸ್ಪೆಸಿಫಿಕ್ ಪೇಪರ್ ಇರ್ತತಿ. ಇನ್ನ GK ಪೇಪರ್ಗೆ ಏನ್ ಸಿಲೆಬಸ್ ಇರ್ತದೆ ಅಂತ ಹೇಳೇನಿ. ಸಬ್ಜೆಕ್ಟ್ ಟೀಚರ್ಸ್ ಅಂತ ಬಂದಾಗ ಯಾವ್ಯಾವ ಸಬ್ಜೆಕ್ಟು? ಸೋಷಿಯಲ್ ಸೈನ್ಸು, ಆಮೇಲೆ science teachers, mathematics, Hindi, English, Kannada, computer teachers, ಇಂತಹ ಒಂದಷ್ಟು ಪರ್ಟಿಕ್ಯುಲರ್ ಆಗಿ ಏನ್ ಸಬ್ಜೆಕ್ಟ್ ಟೀಚರ್ಸ್ ಅದಾರಲ್ಲ, ಅಂತಹ ಸಬ್ಜೆಕ್ಟ್ ಟೀಚರ್ಸ್ ಅಂತ ಬಂದಾಗ ಸ್ಪೆಸಿಫಿಕ್ ಪೇಪರ್ ಅಂತ ಇರ್ತೈತಿ. ಎರಡನೇ ಪೇಪರ್ ಎಲ್ಲದಕ್ಕೂ ಗ್ರೂಪ್ ಸಿ ಪೇಪರ್ ಇರ್ತೈತಿ ಅಂತಲ್ಲ. ಗ್ರೂಪ್ ಸಿ ಪೇಪರ್ ಇರುವುದು ಅದಕ್ಕ ವಾರ್ಡನ್ ಹುದ್ದೆಗಳಿಗೆ, FDA ಹುದ್ದೆಗಳಿಗೆ, ಇವಕ್ಕೆಲ್ಲವಕ್ಕೂ ಏನಿರ್ತೈತಿ, ಗ್ರೂಪ್ ಸಿ ಪೇಪರ್ನ ಅಥವಾ ಗ್ರೂಪ್ ಸಿ ಸಿಲೆಬಸ್ ಏನೈತಲ್ಲ, ಆ ಸಿಲೆಬಸ್ ಈ ವಾರ್ಡನ್ ಹುದ್ದೆಗಳಿಗೆ ಮತ್ತು FDA ಹುದ್ದೆಗಳಿಗೆ ಇರ್ತೈತಿ. ಹಂಗಂತ ಹೇಳಿ ಗ್ರೂಪ್ ಸಿ ಸಿಲೆಬಸ್ ಅಥವಾ ಗ್ರೂಪ್ ಸಿ ಎಕ್ಸಾಮ್ ಈ ಸಬ್ಜೆಕ್ಟ್ ವೈಸ್ ಇರ್ತಾವಲ್ಲ ಪೋಸ್ಟ್, ಅವಕ್ಕೂ ಅದೇ ಇರ್ತೈತೆ ಅಂತ ತಿಳ್ಕೊಬೇಡ್ರಿ. ಒಂದು GK paper ಇರ್ತೈತಿ, ಒಂದು ಸ್ಪೆಸಿಫಿಕ್ ಪೇಪರ್ ಇರ್ತೈತಿ. ಫಾರ್ ಎಕ್ಸಾಂಪಲ್, ಒಂದು ಎಕ್ಸಾಂಪಲ್ ತಗೊಂಡು ಹೇಳೋದಾದ್ರ, ಇಂಗ್ಲಿಷ್ ಹುದ್ದೆಗಳಿಗೆ ನಾನು ಅಪ್ಲಿಕೇಶನ್ ಹಾಕೇನಿ ಅಂತಂದ್ರ ಒಂದು ನಾನು GK paper ಬರಿಬೇಕು, ಇನ್ನೊಂದು ಪೇಪರ್ ಅನ್ನ ಇಂಗ್ಲಿಷ್ಗೆ ಸಂಬಂಧಪಟ್ಟ ಹಾಗೆ ಸ್ಪೆಸಿಫಿಕ್ ಪೇಪರ್ ಇರ್ತೈತಿ. ನಾ ಅದಕ್ಕೆ ಸಂಬಂಧಪಟ್ಟ ಸಿಲೆಬಸ್ ತೋರ್ಸೇನಿ ನಿಮಗೆ. ಸೊ ಆ ಪೇಪರ್ ಅನ್ನ ನಾ ಬರಿಬೇಕು, ಗ್ರೂಪ್ ಸಿ ಪೇಪರ್ ಅಲ್ಲ. ಅದೇ ನಾನು ವಾರ್ಡನ್ ಪೋಸ್ಟಿಗೆ ಅಪ್ಲಿಕೇಶನ್ ಹಾಕಿದೆ ಅಂತ ಹೇಳಿದ್ರೆ ಒಂದು ಪೇಪರ್ GK ಬರಿಬೇಕು. ಎಲ್ಲರಿಗೂ GK common ಆಗಿ ಇರ್ತೈತಿ, ಆ GK paper ಬರಿಬೇಕು. ಇನ್ನೊಂದು ಪೇಪರ್ ಏನಿರ್ತೈತಂದ್ರ ಗ್ರೂಪ್ ಸಿ ಗೆ ಸಂಬಂಧಪಟ್ಟ ಹಾಗೆ ಇರುವಂತಹ ಪೇಪರ್ ಇರ್ತೈತಿ. ಯಾವ್ದಕ್ಕ? ವಾರ್ಡನ್ ಹುದ್ದೆಗೆ. ಸೊ ಅದನ್ನ ನಾ ಹೇಳಾಕತ್ತಿದ್ದು, ಸಬ್ಜೆಕ್ಟ್ ಟೀಚರ್ಸ್ ಅಂತ ಬಂದಾಗ ಸ್ಪೆಸಿಫಿಕ್ ಪೇಪರ್ ಇರ್ತೈತಿ, ವಾರ್ಡನ್ನು ಮತ್ತೆ FDA ಈ ರೀತಿ ಬೇರೆ ಬೇರೆ ಹುದ್ದೆಗಳಂತ ಬಂದಾಗ ಅದಕ್ಕ ಗ್ರೂಪ್ ಸಿ ಸಿಲೆಬಸ್ ಇರ್ತಕ್ಕಂತಹ ಪೇಪರ್ ಇರ್ತೈತಿ. 35 ಮಾರ್ಕ್ಸ್ ಕನ್ನಡ, 35 ಮಾರ್ಕ್ಸ್ ಇಂಗ್ಲೀಷು, 30 ಮಾರ್ಕ್ಸ್ ಕಂಪ್ಯೂಟರ್ ಸೈನ್ಸ್, ಕಂಪ್ಯೂಟರ್ಗೆ ಸಂಬಂಧಪಟ್ಟಂತಹ ಕ್ವಶನ್ಸ್ಗಳು ಇರ್ತಾವು. ಸೊ ಈ ರೀತಿಯಾಗಿ ಇರ್ತೈತಿ. ಇದನ್ನ ಎಲ್ಲಾ ವಿಷಯಕ್ಕೂ ಯಾಕೆ ಕನ್ಫ್ಯೂಸ್ ಮಾಡ್ಕೊಳತ್ತೀರಿ ಅಂದ್ರ, KPSC ಅವ್ರು ಕೊಟ್ಟಾರ, ಸೊ KPSC ಅವ್ರು ಕೊಟ್ಟು ಬಿಟ್ರ ಅವ್ರು ಪೂರಾ ಏನ್ ಮಾಡ್ಬಿಡ್ತಾರ, ಗ್ರೂಪ್ ಸಿ ಸಿಲೆಬಸ್ ನ ಒಂದ ಹೊಡೆತಕ್ಕ ಇಟ್ಬಿಡ್ತಾರ ಎಲ್ಲದಕ್ಕೂ ಅಂತ ಹೇಳಿ ತಿಳ್ಕೊಳತ್ತೀರಿ. ಹಂಗ ಇರಂಗಿಲ್ಲ. ಒಂದು ಕಾಮನ್ ಆಗಿ GK paper ಎಲ್ಲರಿಗೂ ಇಡ್ತಾರ, ಇನ್ನೊಂದು ಪೇಪರ್ ಅನ್ನ ಹುದ್ದೆಗಳಿಗೆ ಸಂಬಂಧಪಟ್ಟಾಗೆ ಇನ್ನೊಂದು ಪೇಪರ್ ಇರುವಂತದ್ದು. ಸೊ ಇದಷ್ಟು ಎಕ್ಸಾಮ್ಗೆ ಸಂಬಂಧಪಟ್ಟಂಗ ಆತ. ಇನ್ನ ಇನ್ನೊಂದು ಪದೇ ಪದೇ ಕಮೆಂಟ್ ಏನ್ ಬರ್ತಾ ಇದೆ, ಈ ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟ ಹಾಗೆ. ನಾನು ಲಾಸ್ಟ್ ಕ್ಲಾಸ್ ಒಳಗ ಇದಕ್ಕೆ ಸಂಬಂಧಪಟ್ಟಾಗ ವಿಡಿಯೋ ಮಾಡಿದಾಗ ನಾನು ನಿಮ್ಗೆ ಇನ್ ಡೀಟೇಲ್ ಆಗಿ ಹೇಳೀನಿ, ವಿತ್ ಗೆಜೆಟ್ ಅನ್ನು ತೋರ್ಸೇನಿ ನಾನು ನಿಮಗೆ. ಅದ್ರೊಳಗ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ಗಳಾಗಿರೋದ್ರಿಂದ ಸೋಷಿಯಲ್ ಸೈನ್ಸ್ ಸಬ್ಜೆಕ್ಟ್ಗೆ ಅಪ್ಲೈ ಮಾಡುವಂತಹ ಕ್ಯಾಂಡಿಡೇಟ್ಗಳು ಡಿಗ್ರಿಯಲ್ಲಿ ಇಂಗ್ಲಿಷ್ ಮೀಡಿಯಂ ಅಲ್ಲೇ ಓದಿರ್ಬೇಕು ಅಂತ ಹೇಳಿ ಇನ್ಸ್ಟ್ರಕ್ಷನ್ ಇರುವಂತದ್ದು. ಇದನ್ನ ನಾನಾಗ ಸ್ವಂತ ಮಾಡಿ ಹೇಳುವಂಥದ್ದಲ್ಲ, ಅವ್ರ ಏನ್ ಗೆಜೆಟ್ ಒಳಗೆ ತೋರ್ಸ್ಯಾರ ಅದನ್ನ ನಾನು ನಿಮಗೆ ಹೇಳ್ತಿರುವಂತದ್ದು. ಸೊ ಅದಕ್ಕೋಸ್ಕರ ಈ ಹುದ್ದೆಗೆ ಸಂಬಂಧಪಟ್ಟ ಹಾಗೆ ಮತ್ತು ಕನ್ಫ್ಯೂಸ್ ಮಾಡ್ಕೊಳತ್ತೇನೆ. ಆಮೇಲೆ ಇನ್ನೊಂದು ಕ್ಲಿಯರ್ ಮಾಡ್ಬಿಡ್ತೇನೆ ನಿಮ್ಗೆ ಏನಂತ, ನಾನು ಆಪ್ಷನಲ್ ಇಂಗ್ಲಿಷ್ ಸಬ್ಜೆಕ್ಟ್ ತೊಗೊಂಡನಿ, ಅಲ್ಲಿ ಆಪ್ಷನಲ್ ಇಂಗ್ಲಿಷ್ ತೊಗೊಂಡನಿ, ಅದ್ರ ಜೊತೆಗೆ history, ಆಮೇಲೆ ಪೊಲಿಟಿಕಲ್ ಸೈನ್ಸ್, ಈ ಮೂರು ಆಪ್ಷನಲ್ ಸಬ್ಜೆಕ್ಟ್ ಅನ್ನ ತಗೊಂಡು ನಾನು ಡಿಗ್ರಿ ಒಳಗ ಅಧ್ಯಯನ ಮಾಡೇನಿ. ಹಂಗಂತ ಹೇಳಿದ್ರ ಆಪ್ಷನಲ್ ಇಂಗ್ಲಿಷ್ ಅನ್ನ ನೀನು ಇಂಗ್ಲಿಷ್ ಒಳಗ ಓದಿರ್ತಿ, history ಮತ್ತು ಪೊಲಿಟಿಕಲ್ ಸೈನ್ಸ್ ಅನ್ನ ಕನ್ನಡದೊಳಗ ಓದಿರ್ತಿ. ಹಂಗ ಓದಿದಾಗ ನಾ ಇಲ್ಲಿ ಸೋಷಿಯಲ್ ಸೈನ್ಸ್ ಟೀಚರ್ಗೆ ಅಪ್ಲಿಕೇಶನ್ ಹಾಕಕ್ ಎಲಿಜಿಬಲ್ ಅದನ್ನ ಅಂತ ಹೇಳಿದ್ರೆ ಇಲ್ಲ.
ಯಾಕಿಲ್ಲ ಅಂತ ಹೇಳಿದ್ರೆ, ನೀ ಅಲ್ಲಿ ಆ ಎರಡು ಸಬ್ಜೆಕ್ಟ್ಗಳನ್ನ ಕನ್ನಡ ಮೀಡಿಯಂ ಅಲ್ಲಿ ಓದಿರ್ತಿ, ಇಂಗ್ಲಿಷ್ ಆಪ್ಷನಲ್ ಇಂಗ್ಲಿಷ್ ಒಂದ ಮಾತ್ರ ಇಂಗ್ಲಿಷ್ನಾಗ ಓದಿರ್ತಿ, ಉಳಿದ ಎರಡು ಸಬ್ಜೆಕ್ಟ್ ಕನ್ನಡ ಮೀಡಿಯಂನಾಗ ಓದಿರೋದ್ರಿಂದ ಇದಕ್ಕೆ ನೀನು ಅಪ್ಲಿಕೇಶನ್ ಹಾಕಕ್ಕೆ ಎಲಿಜಿಬಲ್ ಇರಂಗಿಲ್ಲ. ಪ್ಯೂರ್ಲಿ ಏನಿರ್ಬೇಕು, ಇಂಗ್ಲಿಷ್ ಮಾಧ್ಯಮದಲ್ಲಿ ಪರ್ಟಿಕ್ಯುಲರ್ ಆಗಿರ್ತಕ್ಕಂಥ ಹಿಸ್ಟ್ರಿ ಅರ ಓದು, ಪೊಲಿಟಿಕಲ್ ಅರ ಓದು, ಜಿಯೋಗ್ರಫಿ ಅರ ಓದು, ಪರ್ಟಿಕ್ಯುಲರ್ ಆಗಿ ಅದನ್ನ ನೀನು ಇಂಗ್ಲಿಷ್ ಒಳಗ ಓದಿರ್ಬೇಕು, ಅಂದ್ರ ಮಾತ್ರ ಅಪ್ಲಿಕೇಶನ್ ಹಾಕಕ್ಕ ಎಲಿಜಿಬಲ್ ಇರ್ತೀರಿ. ಸೊ ಇನ್ನೊಂದು ಕಮೆಂಟ್ ಪದೇ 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 ರಿಪೀಟ್ ಆಗ್ತಾ ಇದೆ. ಅದೇನಂತ ಹೇಳಿದ್ರೆ, ಅಂದ್ರೆ ತುಂಬಾ ಜನ ಅದ್ರ ಬಗ್ಗೆನೇ ಕೇಳತ್ತಾರ. ಏನಂತ ಹೇಳಿದ್ರೆ, ಡಿಗ್ರಿ ಒಳಗ ಒಂದ್ ಎಕ್ಸಾಂಪಲ್ ತಗೊಂತಾನ, ಕನ್ನಡ ಟೀಚರ್ ಅಂತ ತಗೊಳ್ಳೋಣ. ಡಿಗ್ರಿ ಒಳಗ ನಾನು ಆಪ್ಷನಲ್ ಕನ್ನಡ ಸಬ್ಜೆಕ್ಟ್ ತಗೊಂಡಿಲ್ಲ, ಬಟ್ MA ದೊಳಗ ನಾನು ಏನ್ ಮಾಡೀನಿ, ಕನ್ನಡದೊಳಗೆ MA ಮುಗಿಸ್ಕೊಂಡನಿ, ನಾ ಅಪ್ಲಿಕೇಶನ್ ಹಾಕಕ್ ಎಲಿಜಿಬಲ್ ಅದನ್ನೇ ಇಲ್ಲ ಅಂತ ಹೇಳಿ ಕೇಳತ್ತೀರಿ. ಮೊದಲು ನಾ ಹೇಳೋದನ್ನ ಕರೆಕ್ಟ್ ಆಗಿ ತಿಳ್ಕೊಂಡಿರ್ಬೇಕು ನೀವು. ಏನಂತ ಹೇಳಿದ್ರೆ, ನೀನು ಡಿಗ್ರಿ ಒಳಗ ಆಪ್ಷನಲ್ ಕನ್ನಡ ತಗೊಂಡಿಲ್ಲ ಅಂದ್ರ ಪರವಾಗಿಲ್ಲ, MA ಕನ್ನಡದೊಳಗೆ ಮಾಡಿ ಅಂದ್ರ ಓಕೆ, ಬಟ್ B.Ed ಅನ್ನ ಮಾಡುವಾಗ ಮೆಥಡ್ ಕನ್ನಡ ಇರ್ಬೇಕು ನಿಂದೊಂದು, ಅಂದ್ರ ಮಾತ್ರ ನೀ MA ಕನ್ನಡದಾಗ ಮಾಡ್ಕೊಂಡ್ರು ಅಪ್ಲಿಕೇಶನ್ ಹಾಕಕ್ ಎಲಿಜಿಬಲ್ ಇರ್ತಿ. ನಾ ಇಲ್ಲೇ ಆಪ್ಷನಲ್ ಕನ್ನಡ ತಗೊಂಡೇನೆ ಇಲ್ಲ ಡಿಗ್ರಿ ಒಳಗ, ಬಟ್ PG ಮಾಡಿದಾಗ ನಾನು ಕನ್ನಡ ಮಾಡ್ಕೊಂಡನಿ, B.Ed ಒಳಗ ನಾನು ಕನ್ನಡ ಮೆಥಡ್ ಇಲ್ಲ ಅಂತ ಹೇಳಿದ್ರೆ ಅದ್ ಹೆಂಗ ಅಪ್ಲಿಕೇಶನ್ ಹಾಕಕ್ ಬರ್ತೈತ್ರಿ? ಬರೋಂಗಿಲ್ಲ. ನಿಂದ ಮೆಥಡ್ ಇರ್ಬೇಕು, ಪ್ಲಸ್ ಡಿಗ್ರಿ ಒಳಗರ ಅಥವಾ MA ದಾಗರ ಆ ಸಬ್ಜೆಕ್ಟ್ ಅನ್ನ ನೀವು ಓದಿರ್ಬೇಕು, ಅಂದಾಗ ಮಾತ್ರ ಈ ಯಾವ್ದರ ಸಬ್ಜೆಕ್ಟ್ ಬಂದ್ರು ಕೂಡ ನೀವು ಅಪ್ಲಿಕೇಶನ್ ಅನ್ನ ಹಾಕಬಹುದು. ಸೊ ಇದಷ್ಟು HK ಮತ್ತು ನಾನ್ HK ವಿಭಾಗಕ್ಕೆ ಸಂಬಂಧಪಟ್ಟಂಗ ಆತ. HK ವಿಭಾಗದವ್ರದ್ದು ಕಮೆಂಟ್ ನೋಡಿ ಅದನ್ನ ಹೇಳಿದ್ನಲ್ಲ, ನಮ್ಮ HK ವಿಭಾಗದ ನೀವು ಹೇಳಿಲ್ಲ ಅಂತ ಹೇಳಿ. ಸೊ ದಯವಿಟ್ಟು ನಾನು ನಿಮ್ದು HK ವಿಭಾಗ ಬಿಟ್ಟು ಹೇಳ್ಬೇಕು ಅಥವಾ ನಾನ್ HK ದಷ್ಟ ಹೇಳ್ಬೇಕು ಈ ರೀತಿ ಅಲ್ಲ, ನಾವೊಂದು ಹಂಗ ಇರ್ಲಿ ಅಂತ ಹೇಳಿ ನಾನ್ HK ಸಂಬಂಧಪಟ್ಟಂಗ 930 ಹುದ್ದೆಗಳ ಬಗ್ಗೆ ಮಾತಾಡಿದ್ದೆ. ಇವಾಗ ಅದೆಲ್ಲ ಬೇಡ ಬೇಡ ಅಂತ ಹೇಳಿ ಟೋಟಲ್ ಆಗಿ ಮಾತನಾಡ್ತಾ ಇರುವಂತದ್ದು. ಅದ್ರ ಜೊತೆಗೆ HK ವಿಭಾಗದವ್ರ ಪ್ಲಸ್ ಪಾಯಿಂಟ್ ಏನಂತ ಹೇಳಿದ್ರೆ, ಡ್ರಾಯಿಂಗ್ ಟೀಚರ್ನ HK ವಿಭಾಗಕ್ಕೆ ಮಾತ್ರ ಪ್ರಸ್ತಾವನೆಯನ್ನ ಸಲ್ಲಿಸ್ಯಾರ, ಮ್ಯೂಸಿಕ್ ಟೀಚರ್ನು ಕೂಡ HK ವಿಭಾಗಕ್ಕೆ ಮಾತ್ರ ಪ್ರಸ್ತಾವನೆಯನ್ನ ಸಲ್ಲಿಸ್ಯಾರ, ಸ್ಟಾಫ್ ನರ್ಸ್ ಅಂತ ಬಂದಾಗ HK ವಿಭಾಗಕ್ಕೆ ಮಾತ್ರ ಪ್ರಸ್ತಾವನೆಯನ್ನ ಸಲ್ಲಿಸ್ಯಾರ. ನಾನ್ HK ದವರಿಗೆ ಅಪ್ಲಿಕೇಶನ್ ಹಾಕಕ ಅಂದ್ರ ಹುದ್ದೆನ ಅಲ್ಲಿ ಮೆನ್ಷನ್ ಮಾಡಿಲ್ಲ, ಹುದ್ದೆಗೆ ಪ್ರಸ್ತಾವನೆಯನ್ನ ಸಲ್ಲಿಸಿಲ್ಲ. ಇದೊಂದು ಪ್ಲಸ್ ಪಾಯಿಂಟ್ HK ವಿಭಾಗದವ್ರಿಗೆ. ಇನ್ನ ಇದಕ್ಕೆ ಸಂಬಂಧಪಟ್ಟಂಗ ಏನಾದ್ರು ಡೌಟ್ಸ್ ಗಳಿದ್ವು ಅಂದ್ರ ನೀವು ಕಮೆಂಟ್ ಅಲ್ಲಿ ಕೇಳ್ಬೋದು. ಆಮೇಲೆ ಇನ್ನೊಂದು ಮೇನ್ ಪಾಯಿಂಟ್ ಹೇಳ್ತಾನೆ ನಿಮಗೆ, HK ವಿಭಾಗ ಮತ್ತು ನಾನ್ HK ವಿಭಾಗದ ಅಂತ ಬಂದಾಗ ಅಪ್ಲಿಕೇಶನ್ ಹಾಕುವಾಗ ಬೇರೆ ಬೇರೆ ರೀತಿ ಆಕತಿ. HK ಇದನ್ರಿ ನಾನು ನಾನ್ HK ದೊಳಗೆ ಅಪ್ಲಿಕೇಶನ್ ಹಾಕ್ಬೋದ ಏನ್ ಹಾಕಕ್ ಬರೋದಿಲ್ಲ. ಇನ್ನ ನಾನ್ HK candidate HK ವಿಭಾಗಕ್ಕೆ ಅಪ್ಲಿಕೇಶನ್ ಹಾಕ್ಬೋದ ಏನ್ ಹಾಕಕ್ ಬರೋದಿಲ್ಲ. ಫಾರ್ ಎಕ್ಸಾಂಪಲ್ ಡ್ರಾಯಿಂಗ್ ಟೀಚರ್ ಅಂತಂದ್ರ 33 ಪೋಸ್ಟ್ಗಳು HK ವಿಭಾಗಕ್ಕೆ ಅದಾವ, ನಾನ್ HK ವಿಭಾಗಕ್ಕೆ ಇಲ್ಲ ಅಲ್ಲಿ. ಹಾಗಿದ್ರೆ ನಾನ್ HK ವಿಭಾಗದ ಕ್ಯಾಂಡಿಡೇಟ್ ಡ್ರಾಯಿಂಗ್ ಟೀಚರ್ ಪೋಸ್ಟ್ಗೆ ಎಲ್ಲಾ ಕ್ವಾಲಿಫಿಕೇಶನ್ ಎಲ್ಲಾ ಎಲಿಜಿಬಿಲಿಟಿ ಇದ್ದಾದ ಮೇಲೂ ಈ ಹುದ್ದೆಗಳಿಗೆ ಇಲ್ಲಿ HK ವಿಭಾಗಕ್ಕೆ ಅಪ್ಲಿಕೇಶನ್ ಹಾಕಕ್ ಬರ್ತತೆ ಇಲ್ಲ ಅಂತ ಕೇಳಿದ್ರೆ, ಈ ವಿಷಯದ ಕುರಿತು ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಇನ್ ಡೀಟೇಲ್ ಆಗಿ ಒಂದು ವಿಡಿಯೋನ ನಾನು ಅಪ್ಲೋಡ್ ಮಾಡ್ತೇನೆ. ಇವ್ರು ಇಲ್ಲಿ ಹಾಕಕ್ ಅಪ್ಲಿಕೇಶನ್ ಹಾಕಕ್ ಎಲಿಜಿಬಲ್ ಇದಾರಾ ಇಲ್ಲ, ಅಥವಾ ಇವ್ರು ಇಲ್ಲಿ ಹಾಕಕ ಅಂದ್ರೆ ಅಪ್ಲೈ ಮಾಡಕ ಎಲಿಜಿಬಲ್ ಇದಾರಾ ಇಲ್ಲ ಅಂದ್ರ ಕುರಿತು ಇನ್ ಡೀಟೇಲ್ ಆಗಿ ಮಾಹಿತಿ ಏನು ಚರ್ಚೆ ಮಾಡೋಣ. ಈಗಾದ್ರೆ ಅದೆಲ್ಲ ಮಿಕ್ಸಪ್ ಆಗತಿ, ಈಗ ಬೇಡ, ಮತ್ತೆ ವಿಡಿಯೋ ತುಂಬಾ ಲೆಂದಿ ಆಗತಿ. 30 ನಿಮಿಷದ ರೀಲ್ಸ್ ನೋಡಕ್ ಟೈಮ್ ಇರಲಾರ್ದಂತಹ ಜನರೇಷನ್ ಇದೆ. ಹಿಂಗಿದ್ದಾಗ ನಾವು ಲೆಂದಿ ಲೆಂದಿ ವಿಡಿಯೋ ಮಾಡಿ ಹಾಕಿದ್ವಿ ಅಂದ್ರೆ ಪೂರ್ತಿಯಾಗಿ ನೋಡೋದಿಲ್ಲ. ಸೊ ಅದಕ್ಕೆ ಅದು ಆ ವಿಷಯವನ್ನ ನೆಕ್ಸ್ಟ್ ಕ್ಲಾಸ್ನಾಗ ಚರ್ಚೆ ಮಾಡೋಣ. ಸೊ ಅಲ್ಲಿವರೆಗೂ bye, have a nice day.